ಹಲೋ ಫ್ರೆಂಡ್ಸ್, ಭಾಗ್ಯಲಕ್ಷ್ಮಿಯಲ್ಲಿ ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಿವಿಗೂ ಮುಂಚೆನೇ ಪ್ರತಿದಿನದ ಸಂಚಿಕೆಗಳನ್ನ ನೋಡಬಹುದಾಗಿರುತ್ತೆ. ಮೊದಲಿಗೆ ಆದಿ ಮಂಡಿ ಊರಿಗೆ ಕ್ಷಮೆ ಕೇಳ್ತಾ ಇರ್ತಾನೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಅಯ್ಯೋ ಅಂಥದ್ದೆಲ್ಲ ಏನೂ ಆಗಿಲ್ಲ, ಎದ್ದೇಳಿ. ಅಂಥದ್ದೆಲ್ಲ ಏನೂ ಆಗಿಲ್ವಾ? ನಾನು ನಿಮಗೆ ಎಷ್ಟು ಹರ್ಟ್ ಆಗೋ ಥರ ಮಾಡಿದ್ದೀನಿ. ಅಯ್ಯೋ ಅದೆಲ್ಲ ಏನೂ ಬೇಡ, ನೀವು ಮೊದಲು ಎದ್ದೇಳಿ. ಇಲ್ಲ, ನೀವು ಕ್ಷಮಿಸಿದ್ದೀನಿ ಅಂತ ಹೇಳೋವರೆಗೂ ನಾನು ಎದ್ದೇಳೋದಿಲ್ಲ ಅಂತ ಹೇಳಿದಾಗ ಅವನು ತಪ್ಪು ಮಾಡಿರೋದಕ್ಕೆ ಅವನು ಪ್ರಾಯಶ್ಚಿತ್ತ ಅನಿಸ್ತಾ ಇದೆ, ಅವನು ಕ್ಷಮೆ ಕೇಳ್ತಾ ಇದ್ದಾನೆ, ಅದು ಅವನ ಧರ್ಮ, ನೀನು ಕ್ಷಮಿಸಮ್ಮ ಅಂತ ಹೇಳಿದಾಗ ಕುಸುಮ ಕ್ಷಮಿಸು ಅಂತ ಹೇಳಿ ಹೇಳ್ತಾಳೆ. ನೋಡಿ ಸರಿ ಆಯಿತು, ನಾನು ನಿಮ್ಮನ್ನು ಕ್ಷಮಿಸಿದ್ದೀನಿ, ಎದ್ದೇಳಿ ಅಂತ ಹೇಳಿ ಹೇಳ್ತಾರೆ. ಆಗ ಬ್ರೋ ಯಾಕೆ ನೀನು ಯಾಕೆ ಮಂಡಿ ಊರವರಿಗೆ ಕ್ಷಮೆ ಕೇಳ್ತಾ ಇದೆಯಾ ಅಂತ ಶೇಮ್ಲೆಸ್ ಕೆಲಸ ನೀನೇನು ಮಾಡಿಲ್ಲ ಅಂತ ಹೇಳಿದಾಗ ನಾನು ಮಾತ್ರ ಅಲ್ಲ, ನೀನು ಕ್ಷಮೆ ಕೇಳಬೇಕು ಅಂತ ಹೇಳಿ ಹೇಳ್ತಾಳೆ. ನಾನಾ ಯಾಕೆ ಅಂತ ಹೇಳಿದಾಗ ನೀನೇನು ಮಾಡಿದ್ಯಾ ಅಂತ ಗೊತ್ತಿಲ್ವಾ ಅಂತ ಹೇಳಿ ಕೇಳ್ತಾಳೆ. ಬ್ರೋ ನಾನೇನು ಮಾಡಿದ್ದೀನಿ ಅಂತ ಹೇಳಿದಾಗ ಹೋಟೆಲಲ್ಲಿ ನೀನು ಮಾಡಿರೋ ತಪ್ಪೇನು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀನೇನಾದರೂ ಹೇಳಿದಾಗ ಅದನ್ನು ಕ್ರಾಸ್ ಕ್ವಶನ್ ಮಾಡ್ದೇನೆ ನಾನು ಡಿಸಿಷನ್ನ ತೊಗೊಂಡಿದ್ದು ನನ್ನ ತಪ್ಪು. ಅದು ಅಲ್ಲದೆ ಹಿತ ಬಂದು ಹೇಳ್ದಾಗ್ಲೇ ನೀನು ಭಾಗ್ಯ ಮೇಲಿರೋ ದ್ವೇಷಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ಯಾ ಅನ್ನೋದು ನಂಗೆ ಅರ್ಥ ಆಯಿತು ಅಂತ ಹೇಳಿದಾಗ ನೋಡು ನೀನು ತಪ್ಪು ಮಾಡಿದ್ಯಾ, ಹೋಗಿ ಕ್ಷಮೆ ಕೇಳು. ಇಲ್ಲ ಬ್ರೋ ನಾನು ಕೇಳಲ್ಲ ಅಂತ ಹೇಳಿದಾಗ ನೋಡು ಅವ್ನು ಹೇಳ್ತಾ ಇದ್ದಾನೆ ಅಂದಮೇಲೆ ಮುಗೀತು, ಹೋಗಿ ನೀನು ಕ್ಷಮೆ ಕೇಳು ಅಂತ ಹೇಳ್ತಾರೆ. ಭಾಗ್ಯ ನನ್ನಿಂದ ನಿನ್ನ ಮನಸ್ಸಿಗೆ ಬೇಜಾರಾಗಿದ್ದರೆ ಸಾರಿ ಅಂತ ಹೇಳೋದಕ್ಕೆ ಹೋಗ್ತಾಳೆ. ಆಗ ಪೂಜಾ ಕನಿಕಾ ಬೇಜಾರಾಗಿದ್ದರೆ ಅಂತ ಹೇಳಬೇಡ, ಗ್ರಾಮಟಿಕ್ ಮಿಸ್ಟೇಕನ್ನು ನೀನು ಮಾಡೋ ಅವಶ್ಯಕತೆ ಇಲ್ಲ, ತುಂಬ ಬೇಜಾರಾಗಿದೆ, ಸಾರಿ ಕೇಳಿದರೆ ಸಾಕು ಅಂತ ಹೇಳ್ತಾಳೆ. ಆಗ ಸಾರಿ ಭಾಗ್ಯ ಅಂತ ಹೇಳಿ ಹೇಳ್ತಾಳೆ. ಮೀನಾಕ್ಷಿ ಅಂತ ಹೇಳ್ತಾಳೆ. ಅಣ್ಣ ಅಂತ ಹೇಳಿದಾಗ ಹೋಗಿ ನೀನು ಸಾರಿ ಕೇಳು. ನಾನೇನು ಮಾಡಿದ್ದೀನಿ, ನೀವಿಬ್ಬರು ಏನು ಮಾಡಿದ್ದೀರಾ ಅಂತ ನಿಮಗೆ ಗೊತ್ತಿಲ್ವಾ ಅಂತ ಹೇಳಿ ಹೇಳ್ತಾರೆ. ಆಗ ಹೋಗಿ ಅವಳ ಮುಂದೆ ನಿಂತ್ಕೊಂಡು ಕ್ಷಮೆ ಕೇಳಿ ಅಂತ ಹೇಳಿ ಹೇಳ್ತಾರೆ. ಆಗ ಅಯ್ಯೋ ಮಾವ ಏನು ಮಾತಾಡ್ತಾ ಇದ್ದೀರಾ ನೀವು, ಬೇಡ ಅದೆಲ್ಲ ಅವಶ್ಯಕತೆ ಇಲ್ಲ ಅಂತ ಹೇಳಿದಾಗ ಇಲ್ಲ ಭಾಗ್ಯ ನೀನು ಸುಮ್ಮನೆ ಇರು, ನಿನಗೆ ಇದೆಲ್ಲ ಗೊತ್ತಾಗೋದಿಲ್ಲ, ನೀವು ಹೋಗಿ ಕ್ಷಮೆ ಕೇಳಿ ಅಂತ ಹೇಳಿ ಹೇಳ್ತಾರೆ. ಆಗ ಅವರಿಬ್ಬರು ಕೂಡ ಎದುರುಗಡೆ ಬಂದು ನಿಂತ್ಕೊಂಡು ನಮ್ಮಿಂದ ತಪ್ಪಾಗಿದ್ದರೆ ಸಾರಿ ಅಂತ ಹೇಳಿ ಕೇಳ್ತಾರೆ. ಆಗ ಸರಿ ಆಯಿತು ಅಂತ ಹೇಳಿದಾಗ ಈ ಕಡೆ ಹಬ್ಬ ಅಂತೂ ಎಲ್ಲ ಒಳ್ಳೇದಾಯ್ತಲ್ಲ ಅಂತ ಹೇಳಿ ಇವಳು ಕೈ ಮುಗಿತಾ ಇರ್ತಾಳೆ. ಎಲ್ಲಿ ಒಳ್ಳೇದಾಯಿತು ಸುನಂದ, ಇನ್ನೂ ಮದುವೆನೇ ಆಗಿಲ್ವಲ್ಲ ಅಂತ ಹೇಳಿದಾಗ ಅದಕ್ಕೆ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ, ನಾನಿದ್ದೀನಲ್ಲ, ನಾನು ಮದುವೆ ನಡೆಸ್ಕೊಡ್ತೀನಿ ಅಂತ ಹೇಳಿದಾಗ ಅದು ಆದಿಯವರೇ ಅಂತ ಹೇಳಿದಾಗ ಏನಾಯಿತು ಭಾಗ್ಯ, ನಿಮ್ಗೆ ಈಗಲೂ ಕೂಡ ನನ್ನ ಮೇಲೆ ನಂಬಿಕೆ ಇಲ್ವಾ? ನಾನು ಆದೀಶ್ವರ್ ಕಾಮತ್ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಮನೆಯಲ್ಲಿ ಪೂಜಾ ಹೇಗೆ ಇರ್ತಾಳೆ ಅನ್ನೋದು ಭಯ ಇತ್ತು ಅಲ್ವಾ, ಆದರೆ ಇನ್ನು ಮುಂದೆ ಆ ಭಯ ಪಡೋ ಅವಶ್ಯಕತೆ ಇಲ್ಲ. ಇನ್ನು ಮುಂದೆ ಆ ಪೂಜಾ ಮನೆಯಲ್ಲಿ ನಮ್ಮ ಮನೆಗೆ ಮಗಳಾಗಿಲ್ದೇನೆ ಸೊಸೆಯಾಗಿ ಕೂಡ ಇರ್ತಾಳೆ, ಸೊಸೆಯಾಗಿ ಮಗಳಾಗಿ ಕೂಡ ಇರ್ತಾಳೆ. ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ, ಅವಳು ನಮ್ಮ ಮನೆಯಲ್ಲಿ ಚೆನ್ನಾಗಿರ್ತಾಳೆ, ನಿಮ್ಮ ಅನುಮಾನಕ್ಕೆಲ್ಲ ಉತ್ತರ ಸಿಕ್ತು ತಾನೆ ಅಂತ ಹೇಳಿದಾಗ ಭಾಗ್ಯ ಅಂತ ಹೇಳ್ತಾರೆ. ಆಗ ಅವಳೇನು ಒಪ್ಕೊಳ್ಳೋದು, ಮೌನಂ ಸಮ್ಮತಿ ಲಕ್ಷಣಂ, ಅವಳು ಆರಾಮಾಗಿ ನಿಂತಿದ್ದಾಳೆ ಅಂತ ಅಂದಮೇಲೆ ಅವಳು ಮದುವೆಗೆ ಒಪ್ಕೊಂಡಿದ್ದಾಳೆ ಅಂತಲೇ ಅರ್ಥ, ನೀವು ನಡೀರಿ ಅಂತ ಹೇಳ್ತಾರೆ. ಆಗ ಸರಿ ಆಯಿತು ಬನ್ನಿ ಅಂತ ಹೇಳಿ ಇವರು ಕೂಡ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅದೇ ಟೈಮಿಗೆ ಬಂದ ತಕ್ಷಣವೇ ರಾಯರೇ ಇನ್ನು ಮುಹೂರ್ತ ಎಲ್ಲ ಮೀರಿಲ್ಲ ಅಲ್ವಾ ಅಂತ ಹೇಳಿದಾಗ ಇನ್ನೂ ಮೀರಿಲ್ಲ ಅಂತ ಹೇಳ್ತಾರೆ. ಆದಿ ಬಂದು ಕೈ ಹಿಡ್ಕೊಂಡು ಮಂಟಪದ ಹತ್ರ ಕರ್ಕೊಂಡು ಹೋಗ್ತಾನೆ. ಇವರಿಬ್ರಿಗೂ ಕೂಡ ತುಂಬಾ ಕೋಪ ಬರ್ತಾ ಇರುತ್ತೆ. ಕೋಪ ಮಾಡ್ಕೊಂಡು ನಿಂತ್ಕೊಂಡಿರ್ತಾರೆ. ಎಲ್ಲರೂ ಕೂಡ ಮಂಟಪದ ಒಳಗಡೆ ಬಂದು ನಿಂತ್ಕೋತಾರೆ. ಆಗ ಬನ್ನಿಯಪ್ಪ ಕೂತ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಆಗ ಕಂಕಣ ಕಟ್ಟಿ ಅಂತ ಹೇಳಿದಾಗ ಆದಿನೇ ಬಂದು ಕಂಕಣನ ಪೂಜನ್ಗೆ ಕಟ್ತಾನೆ. ಕಟ್ಟಿದ ತಕ್ಷಣವೇ ಸರಿ ಆಯಿತು, ಎಲ್ರಿಗೂ ಮುಹೂರ್ತಕ್ಕೆ ಸಮಯ ಇದೆ, ಮಾಂಗಲ್ಯ ಧಾರಣೆ ಮಾಡಿಸ್ಬೋದಾ ಅಂತ ಹೇಳಿದಾಗ ಆಗ್ಬೋದು ಅಂತ ಹೇಳ್ತಾರೆ. ಎಲ್ಲರೂ ಹೋಗಿ ಅಕ್ಷತೆ ಕೊಟ್ಟು ತಾಳಿಗೆಲ್ಲ ಮುಟ್ಟಿಸಿ ನಮಸ್ಕಾರ ಮಾಡಿಕೊಂಡು ಬರ್ತಾ ಇರ್ತಾರೆ. ಅಷ್ಟರಲ್ಲಿ ನೋಡಿದ್ರೆ ಇವಳು ಬಂದ್ಬಿಟ್ಟು ಬನ್ನಿ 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 ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಬಂದ ತಕ್ಷಣವೇ ತಗೊಳ್ಳಿ ನೀವು ಅಂತ ಹೇಳಿ ಕೊಟ್ಟಾಗ ಬೇಡ, ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಾರೆ. ಏನೋ ಇಂಟ್ರೆಸ್ಟ್ ಇಲ್ವಾ, ಯಾಕೆ ಅಂತ ಹೇಳಿದಾಗ, ಬ್ರೋ ಎಲ್ಲ ವಿಚಾರದಲ್ಲೂ ನಾನು ಹೇಳಿದ್ದೆ ನಡಿಬೇಕು ಅನ್ನೋದನ್ನು ಬಿಡು, ನನಗೆ ಇದರಲ್ಲಿ ಇಷ್ಟ ಇಲ್ಲ, ಈ ಮದುವೆ ಆಗ್ತಾ ಇರೋದು ನನಗೆ ಇಷ್ಟ ಇಲ್ಲ, ನಾನು ಇದು ತೊಗೊಳ್ಳಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ನೋಡು ಕನಿಕಾ, ಈ ಮನೆಗೆ ನೀನು ಕಾಮತ್ ಮನೆಗೆ ಸೇರಿರೋಳು ಅಂತ ಆದರೆ ನೀನು ಅಕ್ಷತೆ ತಗೊಂಡು ಅವರಿಬ್ಬರಿಗೂ ವಿಶ್ ಮಾಡು ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಕೋಪ ಮಾಡಿಕೊಂಡೇ ತೊಗೊಂಡ್ಬಿಡ್ತಾಳೆ. ಕೋಪ ಮಾಡ್ಕೊಂಡು ತೊಗೊಂಡು ಅವರೆಲ್ಲರೂ ಕೂಡ ಗಟ್ಟಿ ಮೇಳ ಅಂತ ಹೇಳಿದಾಗ ತಾಳಿ ಕಟ್ತಾ ಇರ್ತಾರೆ. ಎಲ್ಲರೂ ಅಕ್ಷತೆನ ಹಾಕ್ತಾರೆ. ಆಗ ಮಂಟಪದ ಮೇಲೆ ಬಂದು ಎಲ್ಲರೂ ಕೂಡ ಆಶೀರ್ವಾದ ಮಾಡ್ತಾ ಇರ್ತಾರೆ. ಈಗ ಮುಹೂರ್ತದಲ್ಲಿ ಮಾಂಗಲ್ಯ ಧಾರಣೆ ಸಂಪ್ರಾಪ್ತಿ ಆಗಿದೆ, ನೀವಿನ್ನು ಮುಂದಿನ ಕಾರ್ಯಗಳನ್ನ ಮಾಡಿಸ್ಕೋಬೋದು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅವರು ಕೂಡ ಎಲ್ಲರೂ ಕೂಡ ಖುಷಿಯಾಗಿರ್ತಾರೆ. ಮದುವೆ ಆಗಿದ ತಕ್ಷಣವೇ ಎಲ್ಲರೂ ಕೂಡ ಊಟಕ್ಕೆ ಅಂತ ಹೇಳಿ ಹೋಗಿರ್ತಾರೆ. ಆಗ ಭಾಗ್ಯ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ನೋಡಿಕೊಂಡು ಖುಷಿ ಪಡ್ತಾ ಇರ್ತಾರೆ. ಅಂತೂ ನಮ್ಮ ಪೂಜನ ಮದುವೆ ಆಗೋಯ್ತಲ್ವಾ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅವರು ಕೂಡ ಎಲ್ಲರೂ ಖುಷಿ ಪಡ್ತಿರ್ಬೇಕಿದ್ರೆ, ಕಾಮತ್ ಊಟ ಮಾತ್ರ ಸೂಪರಾಗಿತ್ತು ಕಣಪ್ಪ, ತುಂಬ ಚೆನ್ನಾಗಿತ್ತು ಅಡುಗೆ ಮಾತ್ರ, ರಸಮಂತೂ ಸೂಪರಾಗಿತ್ತು, ನಾನು ಒಂದಲ್ಲ ಎರಡಲ್ಲ ಮೂರು ಮೂರು ಸತಿ ಹಾಕಿಸ್ಕೊಂಡು ಕುಡ್ತಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ನನಗೂ ತುಂಬ ಇಷ್ಟ ಆಯಿತು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಈ ಕಡೆ ಇವ್ರ ಮನೆಯವರು ಕೂಡ ಅದ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಭಾಗ್ಯ, ನೀನು ಅಂದ್ಕೊಂಡಿದ್ದ ಥರನೇ ಮದುವೆ ಎಲ್ಲ ಆಯಿತು, ನಿನ್ನಿಂದ ಎಷ್ಟು ದೊಡ್ಡ ಕೆಲಸ ಆಗಿದೆ ನೋಡು, ಮದುವೆ ಆಯಿತು, ಊಟ ಮಾತ್ರ ತುಂಬ ಚೆನ್ನಾಗಿತ್ತು, ಒಂದಕ್ಕೊಂದು ಒಂದಕ್ಕೊಂದು ಐಟಮ್ಗಳು ತುಂಬ ಚೆನ್ನಾಗಿತ್ತು, ನಾವಂತೂ ಹೊಟ್ಟೆ ತುಂಬ ಊಟ ಮಾಡಿದ್ವಿ, ಕಾಮತ್ ಮನೆತನದ ಮದುವೆ ಅಂತ ಅಂದರೆ ಹೇಗಿರುತ್ತೆ ಹೇಳು, ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಅಯ್ಯೋ ಹಾಗೆಲ್ಲ ಯಾಕೆ ಹೇಳ್ತೀರಾ, ಎಲ್ಲರೂ ಸೇರ್ಕೊಂಡಲ್ವಾ ಮದುವೆ ಮಾಡಿರೋದು, ಹಾಗೆಲ್ಲ ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿದಾಗ, ಇಲ್ಲ ಭಾಗ್ಯ, ಅಂತ ಹುಡುಗನ ಹುಡುಕಿರೋದು ನೀನಲ್ವಾ, ನಿನ್ನಿಂದನೇ ಇದೆಲ್ಲ ಆಗಿದ್ದು ಅಂತ ಹೇಳ್ತಾರೆ. ಸರಿ ಆಯಿತು ಬಿಡು ಹೋಗಲಿ, ನಾವಿನ್ನು ಬರ್ತೀವಿ ಅಂದರೂ ಇಲ್ಲೆಲ್ಲ ಚೆನ್ನಾಗಾಗಿದೆ ಅಲ್ವಾ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಾರೆ. ಭಾಗ್ಯವರೇ ಅಲ್ಲಿ ಎಲ್ಲರನ್ನೂ ಕೂಡ ಮದುವೆಗೆ ಊಟಕ್ಕೆ ಅಂತ ಹೇಳಿ ಕರೀತಾ ಇದ್ದಾರೆ ಅಂತ ಹೇಳಿದಾಗ, ಓ ಹೌದಲ್ವಾ, ಗಂಡು ಹೆಣ್ಣನ್ನು ಊಟಕ್ಕೆ ಕರ್ಕೊಂಡು ಬರಬೇಕು ಅಂತ ಹೇಳಿ ಬರ್ತಾಳೆ. ಅವ್ರು ಫೋಟೋ ತೆಗೆಸ್ಕೊತಾ ಇರ್ತಾರೆ. ಇಬ್ಬರು ಜೋಡಿ ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ, ಅಕ್ಕ ಸುಮ್ಮನಿರಕ್ಕ ನಂಗೆ ನಾಚಿಕೆ ಆಗುತ್ತೆ ಅಂತ ಹೇಳ್ತಾರೆ. ಸರಿ ಸರಿ ಬನ್ನಿ ಊಟಕ್ಕೆ ಹೋಗೋಣ ಅಂತ ಹೇಳ್ತಾರೆ. ಅಲ್ಲ ಫೋಟೋ ಎಲ್ಲ ಆದಮೇಲೆ ಊಟ ಮಾಡಬೇಕಾ, ಊಟ ಆದಮೇಲೆ ಫೋಟೋ ತೆಗೆಸ್ಕೋಬಾರ್ದಲ್ವಾ, ನಮ್ಮ ಮನೆಯಲ್ಲೂ ಎರಡಿದ್ದಾವೆ, ಯಾವಾಗಲೂ ಸೆಲ್ಫಿ ಕುಲ್ಫಿ ಅಂತ ಅಂದ್ಕೊಂಡು ಅಂತ ಹೇಳಿದಾಗ, ಅಯ್ಯೋ ಅಜ್ಜಿ ಯಾಕಜ್ಜಿ ನೀನು ಯಾವಾಗಲೂ ಹಾಗೆ ಹೇಳ್ತಾ ಇರ್ತೀಯ, ನಾನೆಲ್ಲ ಹಾಗೆ ಹೇಳ್ದೆ, ನಾವು ಯಾವಾಗಲೂ ಒಂದು ಸಲ ರೆಡಿಯಾಗಿರ್ತೀವಿ, ಹಾಗಾದರೂ ಫೋಟೋಸ್ನ ತಗೋಬಾರ್ದಾ ಅಂತ ಹೇಳಿದಾಗ, ಹೌದು ತಗೋಬೇಕು ತಗೋಬೇಕು, ಬನ್ನಿ ಬನ್ನಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ನೀವು ಬನ್ನಿ ಕೂತ್ಕೊಳ್ಳಿ. ಅಯ್ಯೋ ಇಲ್ಲ ಮಾವ, ನೀವು ಕೂತ್ಕೊಂಡು ಊಟ ಮಾಡಿ, ಕೊನೆಗೆ ನಾವು ಊಟ ಮಾಡ್ತೀವಿ ಅಂತ ಹೇಳಿದಾಗ, ಬಾರಮ್ಮ ಎಲ್ಲ ಜೊತೆ ಕೂತ್ಕೊಂಡು ಊಟ ಮಾಡೋಣ ಅಂತ ಹೇಳ್ತಾರೆ. ಇಲ್ಲ ನೀವು ಊಟ ಮಾಡಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಊಟಕ್ಕೆ ಇಟ್ಬಿಟ್ಟು ಎಲ್ರಿಗೂ ಕೂಡ ಬಡಿಸ್ಕೊಂಡು ಬರ್ತಾ ಇರ್ತಾರೆ. ಬಡಿಸ್ಕೊಂಡಾದಮೇಲೆ ಎಲ್ಲ ಊಟ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಪ್ಪ ಮದುವೆ ಆದಮೇಲೆ ಹುಡುಗ ಹುಡುಗಿಗೆ ಸ್ವೀಟ್ ತಿನ್ನಿಸ್ಬೇಕಲ್ಲ, ಆ ಶಾಸ್ತ್ರನ ನೀವು ಮರ್ತೋಗಿದ್ದೀರಾ ಅನಿಸುತ್ತೆ ಅಂತ ಹೇಳ್ತಾನೆ. ಆಗ ಹ್ಞೂ ಕಣಪ್ಪ, ಹೌದೌದು, ನಾನು ಮದುವೆನೇ ನೋಡಿರಲಿಲ್ಲ, ನಿನ್ನ ಮದುವೆನೇ ಕಣೋ ನಾನು ಮೊದಲು ಕಣ್ಣಾರ ನೋಡ್ತಾ ಇರೋದು, ಇಂಥ ಶಾಸ್ತ್ರದ ಬಗ್ಗೆ ಎಲ್ಲ ನನಗೆ ಗೊತ್ತಿಲ್ಲ ಅನಿಸುತ್ತೆ ಕಣೋ ಅಂತ ಹೇಳಿದಾಗ, ಹಾಂ ಅದಕ್ಕೆ ನಾನೇ ನೆನಪಿಸಿದ್ದೀನಿ ಕಣಪ್ಪ ಅಂತ ಹೇಳಿ ಹೇಳ್ತಾನೆ. ಹಾಂ ಸರಿ ಸರಿ ಆಯಿತು, ಸರಿ ಊಟ ಮಾಡು ಅಂತ ಹೇಳ್ತಾರೆ. ಅಪ್ಪ ನೀನು ಸಾರಿ ಕೇಳೋದಲ್ಲ, ಇವಾಗ ನೀನು ಸ್ವೀಟ್ ತಿನ್ನಿಸ್ಲಿಲ್ಲ ಅಂತಂದ್ರೆ ಅವ್ನು ಸುಮ್ಮನಿರೋದಿಲ್ಲ, ಸ್ವೀಟ್ ತಿನ್ಸೋಕೆ ಕೇಳು ಅಂತ ಹೇಳಿದಾಗ ಸರಿ ಸರಿ ಆಯಿತು ಸ್ವೀಟ್ ತಿನ್ಸಪ್ಪ, ಹಿಂಗೆ ತಿನ್ನಿಸ್ಬಾರ್ದು ಬಳಸಿ ತಿನ್ನಿಸ್ಬೇಕು ಅಂತ ಹೇಳಿದಾಗ ಸರಿ ಅಂತ ಹೇಳಿ ಅವನು ಕೂಡ ತಿನ್ನಿಸ್ತಾನೆ. ಆಗ ಓ ಒಂದು ನಿಮಿಷ ಇರಿ ಇರಿ ಇರಿ, ಏ ಫೋಟೋಗ್ರಾಫರ್ ಬರಪ್ಪ ಇಲ್ಲಿ ಒಂದು ಫೋಟೋ ತೆಗಿ ಅಂತ ಹೇಳ್ತಾರೆ. ಫೋಟೋ ತೆಗಿಸ್ತಾ ಇರ್ತಾರೆ. ಈಗ ನಿಮ್ಮ ಸರ್ದಿ ನೀವು ತಿನ್ನಿಸಿ ಪೂಜಾಕ ಅಂತ ಹೇಳಿ ಹೇಳ್ತಾರೆ. ಆಗ ಸರಿ ತಿನ್ಸೋದಕ್ಕೆ ಹೋಗ್ತಾ ಇರ್ತಾಳೆ. ಬಾವಾ ಸ್ವೀಟ್ ತಿನ್ನಿಸ್ಬಿಟ್ಟು ನೀವೇನು ಹೆಸ್ರು ಹೇಳೋದೆಲ್ಲ ಏನು ಬೇಡ ಅಂತ ಹೇಳ್ತಾರೆ. ಈ ಕಡೆ ಅವರು ಇಬ್ಬರು ಖುಷಿಯಾಗಿರೋದನ್ನು ನೋಡಿ ಸುನಂದಕ್ಕೆ ತುಂಬಾ ಬೇಜಾರಾಗುತ್ತೆ. ಭಾಗ್ಯನ ಹೊರಗಡೆ ಕರ್ಕೊಂಡು ಬಂದು ತಪ್ಕೊಂಡು ಹೇಳ್ತಾ ಇರ್ತಾಳೆ. ಅಮ್ಮ ಅಮ್ಮ ಯಾಕಮ್ಮ ಯಾಕಮ್ಮ ಈ ರೀತಿ ಹೇಳ್ತಾ ಇದೆಯಾ, ಏನಾಯಿತು ಅಂತ ಹೇಳಿದಾಗ ಭಾಗ್ಯ ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಭಾಗ್ಯ, ಎಲ್ಲರೂ ಕೂಡ ಇಂಥ ತಾಯಿ ಇರ್ತಾಳ ಪ್ರಪಂಚದಲ್ಲಿ ಅಂತ ಅಂದ್ಕೊಂಡಿರ್ತಾರೆ, ಆದರೆ ನಾನು ಏನು ಮಾಡಲಿ ಭಾಗ್ಯ, ಪೂಜಾ ಚಿಕ್ಕ ಹುಡುಗಿ, ಅವಳಿಗೇನು ಗೊತ್ತಾಗೋದಿಲ್ಲ. ಮದುವೆ ಜವಾಬ್ದಾರಿ ಬಂದಾಗಿಂದ ನಿನ್ನ ಮೇಲೆ ತುಂಬ ರೇಗಾಡಿದ್ದೀನಿ, ಮದುವೆ ನಾವು ಅಂದ್ಕೊಂಡಂಗೆ ಆಗುತ್ತೋ ಇಲ್ವೋ ಅಂತ ಹೇಳಿ ತುಂಬಾ ಕೋಪ ಮಾಡ್ಕೊಂಡಿದ್ದೀನಿ. ಇದಕ್ಕೆಲ್ಲ ನಿನ್ನನ್ನು ಸಾರಿ ಕೇಳಬೇಕು ಕಣೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡೆ, ಈ ಅಮ್ಮನ್ನ ನಿನ್ನ ಮೇಲೆ ಇಷ್ಟೊಂದು ಪ್ರೀತಿ ಇಲ್ಲ ಅಂತ ಅನ್ಕೋಬೇಡ ಕಣೆ. ನನಗೆ ನಿಶ್ಚಿತಾರ್ಥ ಆದಮೇಲೆ ಒಂದೊಂದು ಸಮಸ್ಯೆ ಬಂದಾಗಲೂ ಕೂಡ ತುಂಬ ಭಯ ಆಗ್ತಾಯಿತ್ತು, ಮನಸ್ಸನ್ನ ಕಲ್ಲು ಮಾಡ್ಕೊಂಡ್ಬಿಟ್ಟಿದ್ದೆ, ನನಗೂ ಅಳು ನೋವು ಎಲ್ಲ ಆಗ್ತಾಯಿತ್ತು. ಆದರೆ ನನ್ನ ಬಾಯಿಂದ ಬರೋ ಮಾತುಗಳೆಲ್ಲ ಕಟುವಾಗಿ ಕೇಳಿಸ್ತಿತ್ತು. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಭಾಗ್ಯ ಅಂತ ಹೇಳಿದಾಗ ಅಮ್ಮ ಇದಕ್ಕೆಲ್ಲ ಯಾಕಮ್ಮ ಹೀಗೆಲ್ಲ ಮಾತಾಡ್ತಾ ಇದೆಯಾ, ನೀನೇನು ಅನ್ನೋದು ನನಗೆ ಗೊತ್ತು ತಾನೇ, ನನ್ನ ತಾಯಿ ನೀನು, ನೀನು ನನ್ನ ಹೆತ್ತಿದ್ಯಾ, ನೀನು ಬೈದೆ ಮತ್ತಾರು ಬೈತಾರೆ, ಚಿಕ್ಕ ಹುಡುಗಿನಲ್ಲಿ ತರ್ತಿದ್ದು ಒಂದು ಚಾಕ್ಲೇಟಿಗೆ ಇಬ್ಬರು ಕಿತ್ತಾಡಬೇಕಿದ್ರೆ ಭಾಗ್ಯ ನೀನು ದೊಡ್ಡೋಳು ಅನುಸರಿಸ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದೆ, ಹಾಗಂತ ನನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಹೇಳ್ತಾ ಇದ್ನ ಅಂತ ಹೇಳಿದಾಗ ಭಾಗ್ಯ ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಭಾಗ್ಯ, ನನಗೆ ತುಂಬ ಬೇಜಾರಾಗ್ತಾ ಇದೆ ಕಣೆ, ನಿನ್ನಿಂದನೇ ಈ ಮದುವೆ ಆಗಿದ್ದು ಅಮ್ಮ, ನನ್ನಿಂದಲ್ಲ ನಮ್ಮೆಲ್ಲರಿಂದ. ಇಲ್ಲ ಭಾಗ್ಯ ನಿನ್ನಿಂದ, ನನಗೆ ಗಂಡ್ಮಗ ಇಲ್ಲದೆ ಇರ್ಬೋದು, ಆದರೆ ಗಂಡ್ಮಗನ ಥರ ನಿಂತ್ಕೊಂಡು ನೀನು ನನಗೆಲ್ಲ ಕೆಲಸನೂ ಮಾಡಿಕೊಟ್ಟಿದ್ಯಾ ಕಣೆ ಅಂತ ಹೇಳಿ ಹತ್ಕೊಂಡು ತಪ್ಕೋತಾ ಇರ್ತಾಳೆ. ಇದನ್ನೆಲ್ಲ ನಿಂತ್ಕೊಂಡು ಕುಸುಮ ನೋಡ್ಬಿಡ್ತಾರೆ. ಈ ಸುನಂದವ್ರ ಮನಸ್ಸು ಮಗು ಥರ, ಆದರೆ ಮಾತು ಮಾತ್ರ ಹೊರಟು, ಪಾಪ ಮಗಳಿಗೆ ಇಷ್ಟೆಲ್ಲ ಬೇಜಾರಾಗಿದೆ ಅಂತ ಕ್ಷಮೆ ಕೇಳ್ತಾ ಇದ್ದಾರೆ ಅಂತ ಹೇಳಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಇವರಿಬ್ಬರು ತಪ್ಕೊಂಡು ಅಳ್ತಾ ಇರ್ತಾರೆ. ಅಮ್ಮ ಇನ್ನು ಮುಂದೆ ಅಮ್ಮ ಮಕ್ಕಳು ವಿಚಾರದಲ್ಲಿ ಯಾವತ್ತೂ ಕ್ಷಮೆ ಅನ್ನೋ ಮಾತು ಬರಬಾರ್ದು, ಕೈ ಮುಗಿತೀನಿ ಅಂತ ಅನ್ಬಾರ್ದು ಅಮ್ಮ ಅಂತ ಹೇಳಿ ತಪ್ಕೊಂಡು ಅಳ್ತಾ ಇರ್ತಾಳೆ. ಈ ಕಡೆ ಎಲ್ಲರದು ಊಟ ಎಲ್ಲ ಆಗತ್ತೆ, ಎಲ್ಲರೂ ಕೂಡ ಹೊರಟಿರ್ತಾರೆ. ಆಗ ಪೂಜಾನ ಕಳಿಸ್ಕೊಡ್ತಾ ಇರ್ತಾರೆ. ಪೂಜಾ ನೀನು ಇನ್ನು ಮುಂದೆ ಆ ಮನೆಗೆ ಸೊಸೆ ಮಾತ್ರ ಅಲ್ಲ, ಆ ಮನೆ ಮಗಳು, ಆ ಮನೆಗೆ ಹೋಗ್ತಾ ಇರೋದು ಆ ಮನೆ ಬೆಳಗೋದಕ್ಕೆ. ದೀಪ ಹಚ್ಚೋದು ಅಂತಂದರೆ ಬೆಂಕಿ ಕಡ್ಡಿ ಗೀರಿ ಎಣ್ಣೆ ಹಾಕಿ ದೀಪ ಹಚ್ಚೋದಲ್ಲ, ಮನೆ ಮಾನ ಮರ್ಯಾದೆ ಎಲ್ಲರೂ ಮನಸ್ಸನ್ನ ಶಾಂತಿಯಾಗಿ ನೆಮ್ಮದಿಯಾಗಿ ಸಂತೋಷವಾಗಿ ಇಟ್ಕೊಳ್ಳೋದು ಅಂತ ಹೇಳ್ತಾರೆ. ಸರಿ ಅಕ್ಕ ಅಂತ ಹೇಳ್ತಾಳೆ. ಆ ಮನೆಗೆ ಹೋದ್ಮೇಲೆ ನಿನಗೂ ಕೂಡ ನಿಂದೇ ಆದ ಜವಾಬ್ದಾರಿಗಳಿರುತ್ತೆ ಪೂಜಾ, ಅದನ್ನೆಲ್ಲ ತಿಳ್ಕೊಂಡು ನೀನು ನಿಭಾಯಿಸ್ಕೊಂಡು ಹೋಗಬೇಕು, ಗೊತ್ತಿಲ್ಲ ಅಂತಂದರೆ ಕೇಳಿ ತಿಳ್ಕೊಬೇಕು ಆಯಿತಾ ಅಂತ ಹೇಳಿ ಎಲ್ಲರೂ ಕೂಡ ಸಮಾಧಾನ ಮಾಡಿ ಅಲ್ಲಿಂದ ಕಳಿಸ್ತಾರೆ. ಇದಿಷ್ಟು ಭಾಗ್ಯಲಕ್ಷ್ಮಿಯ ಸೋಮವಾರದ ವಿಡಿಯೋ.